ಏನು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ರಾಜ್ಯ ಮಟ್ಟದ ಒಂದು ಬೃಹತ್ ಪ್ರತಿಭಟನಾಚರಣೆಯನ್ನು ಮಾವಳ್ಳಿ ಶಂಕರ್ ಸರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದೆ. ಏನು ಕೇಂದ್ರ ಸಚಿವ ಅಮಿತ್ ಶಾ ಏನು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ಇದರ ಖಂಡಿಸಲಿಕ್ಕೆ ಮಹಾ ದಲಿತ ಸಂಘರ್ಷ ಸಮಿತಿ ಮಹಾ ಒಕ್ಕೂಟ ಇವತ್ತು ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಕಾರ್ಯಕರ್ತರು ಬಂದಿದ್ದಾರೆ. ಅದೇ ರೀತಿ ನಾವು ತುಮಕೂರು ಜಿಲ್ಲೆಯಿಂದ ಸುಮಾರು 800 ಜನಗಳು ನಾವು ಭಾಗವಹಿಸಿದ್ದೀವಿ. ಇದು ನಾವು ಇದನ್ನ ಉಗ್ರವಾಗಿ ಖಂಡಿಸ್ತೇವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ನೇತೃತ್ವದ ಹೋರಾಟ ಏನಿದೆ, ಇವತ್ತಿನ ಹೋರಾಟ, ಈಗ ಮುಂದಿನ ವಿವಿಧ ಮಜಲುಗಳಲ್ಲಿ ಹೋರಾಟಗಳನ್ನ ರೂಪಿಸುವಂತ ಒಂದು ಕಾರ್ಯಕ್ರಮ ನಿರ್ಣಯ ಕೈಗೊಳ್ಳುತ್ತದೆ. ಅದರಂತೆ ಇಡೀ ರಾಜ್ಯದ ಎಲ್ಲ ದಲಿತ ಸಂಘರ್ಷ ಸಮಿತಿಯ ನಮ್ಮ ನಾಯಕರುಗಳು, ಎಲ್ಲ ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟಗಳು ಈ ಮುಂದೆ ನಡೀತಕ್ಕಂಥ ಹೋರಾಟದಲ್ಲಿ ಇನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಿವಿಧ ಮಜಲುಗಳಲ್ಲಿ ಹೋರಾಟಗಳನ್ನ ರೂಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ವಿ ಮಾವಳ್ಳಿ ಶಂಕರ್ ಸರ್ ಅವರ ನೇತೃತ್ವದಲ್ಲಿ.
ಒಬ್ಬ ಚುನಾಯಿತ ಜನಪ್ರತಿನಿಧಿ ಸರ್ವ ಸಮಾನ ಜನಾಂಗವನ್ನು ಕರೆದಿದ್ದಾರೆ ಗೃಹ ಸಚಿವ ಹೇಳಿಕೆ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತೀರಿ?
ಈ ದೇಶದಲ್ಲಿ ದಲಿತರು ಅಷ್ಟೇ ಅಲ್ಲ, ಸುಮಾರು ವರ್ಷಗಳಿಂದ ಆ ಕಾಲದಿಂದಲೂ 1818ರಿಂದಲೂ ಈ ರಕ್ತವನ್ನು
ಇದನ್ನ ಸಮರ್ಥನೆ ಮಾಡ್ಕೊಳ್ಳೋ ಅಂತದೇ ಇಲ್ಲ. ಅದು ನಾವು ಅದನ್ನ ಧಿಕ್ಕರಿಸ್ತೀವಿ, ಅದನ್ನ ವಿರೋಧಿಸ್ತೀವಿ.
ನಾವು ಇಲ್ಲಿ
ಈ ಕೂಡಲೇ ಕೇಂದ್ರ ಸರ್ಕಾರ ಇದಕ್ಕೆ ರಾಷ್ಟ್ರಪತಿಯವರು ಮಧ್ಯಪ್ರವೇಶಿಸಿ ಅವ್ರನ್ನ ಅಮಿತ್ ಶಾ ಹೇಳಿಕೆಗಳನ್ನ ಏನ್ ಹೇಳಿಕೆ ಕೊಟ್ಟಿದ್ದಾನೆ ಅವನ ಸಚಿವ ಸಂಪುಟದ ವಜಾ ಮಾಡಿ ಈ ದೇಶದಿಂದ ಗಡಿಪಾರು ಮಾಡಬೇಕು. ಯಾಕೆ ಈಗಾಗಲೇ ಮುಂದೆ ಹಿಂದೆ ಗುಜರಾತ್ನಿಂದ ಗಡಿಪಾರಾಗಿದೆ ಅಂತ ಒಬ್ಬ ಗುಂಡಾ ಮಂತ್ರಿ ಈ ದೇಶದ ಗೃಹ ಮಂತ್ರಿ ಇಲಾಖೆನ ಕಾರ್ಯನಿರ್ವಹಿಸಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನ ಈ ದೇಶದಿಂದಲೇ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸ್ತೇವೆ.
ಮುಂಬರುವ ದಿನಗಳಲ್ಲಿ ಒಕ್ಕೂಟ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ಉಗ್ರವಾದ ಹೋರಾಟಕ್ಕೆ ನೀವು
ಖಂಡಿತ ನಾವು ಏನು ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲೇ ನಾವು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಹಾಕೂಟ ಸೇರ್ಕೊಂಡು ಮಾವಳ್ಳಿ ಶಂಕರ್ ನೇತೃತ್ವದಲ್ಲೇ ಸಹ ಇದಕ್ಕಿಂತ ಹೆಚ್ಚಿನದಾಗಿ ಸುಮಾರು ಒಂದು 50,000 ಜನಗಳನ್ನ ಸೇರಿಸಿ ಬೃಹತ್ ಹೋರಾಟನ ಮಾಡೋ ಅಂತ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲಿ ಸೇರಿದಂತೆ ಇಡೀ ಅಂಬೇಡ್ಕರ್ ಇಡೀ ಜಿಲ್ಲೆಯ, ರಾಜ್ಯದ ಎಲ್ಲಾ ಜಿಲ್ಲೆಯ ನಮ್ಮ ಜಿಲ್ಲಾ ಸಂಚಾಲಕರುಗಳು ಇದಕ್ಕೆ ತುಂಬಾ ಕೈಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಇದರ ರೂಪುರೇಷೆಗಳನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಸರ್, ಎಲ್ಲ ಸಮುದಾಯದ ದಲಿತ ಸಂಘಟನೆಗಳು ಒತ್ತಾಯ. ಈ ತಿಂಗಳ ಅಂತ್ಯದ ಒಳಗಡೆ ಕ್ಷಮೆ ಕೇಳಬೇಕು ದೇಶದ ಜನನ ಅಂತ ಹೋರಾಟ ಇದೆ. ಒಂದ್ ವೇಳೆ ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂಬರುವ
ಮುಂಬರುವ ನಿರ್ಣಯ ನಮ್ಮ ರಾಜ್ಯ ಸಮಿತಿ ಮತ್ತು ರಾಜ್ಯ ನಾಯಕರುಗಳು ಮಾವಳ್ಳಿ ಶಂಕರ್ ಸರ್ ಅವರ ನೇತೃತ್ವದಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ಉಗ್ರವಾಗಿ ಪ್ರತಿಭಟಿಸಬೇಕಾ ಮತ್ತೆ ಏನ್ ಮಾಡ್ಬೇಕು ಅನ್ನೋದನ್ನ ನಮಗೆ ಗೈಡ್ಲೈನ್ಸ್ ಬಂದ ನಂತರ ನಾವು ಅದಕ್ಕೆ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಜನ ತರ್ತಾ ಕೆಲಸ ಮಾಡ್ತಾ ಅವ್ರು ಏನ್ ಹೇಳ್ತಾರೆ ಆ ಕೆಲಸ ಮಾಡ್ಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಿದ್ಧ ಇದೆ ಅಂತ ಹೇಳಿ.
ತಮ್ಮ ಪರಿಚಯ.
ನಾನು ಕುಂದೂರು ಮುರಳಿ ಅಂತ ಹೇಳಿದ್ದು, ತುಮಕೂರು ಜಿಲ್ಲೆಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕ.
ಅಮಿತ್ ಶಾ ಎನ್ನುವವನೇ ಲುಚ್ಚ ಕೆಲಸ ಮಾಡುವವನೇ. ನೆಟ್ಟಗಿದ್ದ ಪಾರ್ಲಿಮೆಂಟ್ಗೆ ಎತ್ತಲಿಂದ ಬಂದೆಯೋ? ಏ ಗುಜರಾತೋ ರಾಜ್ಯದವನೇ, ಗುಜುರು ಕೆಲಸ ಮಾಡುವವನೇ ಮಗನೇ. ಸಂವಿಧಾನ ಓದದವನೇ, ಸಂಸ್ಕಾರ ತಿಳಿಯದವನೇ. ಸಂವಿಧಾನ ಓದದವನೇ, ಸಂಸ್ಕಾರ ತಿಳಿಯದವನೇ. ಪ್ರಜಾಪ್ರಭುತ್ವ ಅರಿಯದವನೇ, ಮನುವಾದ ಬಿತ್ತುವವನೇ. ಗೃಹ ಮಂತ್ರಿ ನಾನೇ ಎಂದು ಗುಂಡಗಿರಿ ಮಾಡುವವನೇ. ಅಂಬೇಡ್ಕರ್ ಕಂಡು ಬಂದ ಪಾರ್ಲಿಮೆಂಟಿನಲ್ಲಿ ಅಂಬೇಡ್ಕರ್ ಹೆಸರಿಗೆ ಅವಮಾನ ಮಾಡಿವೆ. ಬಡವರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡುವವನೇ.
ಬಡವರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡ ಹಣದ ರಾಶಿ ಮೇಲೆ ದೇಶ ಲೂಟಿ ಮಾಡುವವನೇ.
ಹಿಂದೂ ಮುಸ್ಲಿಂ ಎಂದು ಭಿನ್ನ ಭೇದ ಮಾಡಿ ಕೋಮುವಾದ ಬೆಳೆಸಿ ನೀನು ಬೆಂಕಿ ಹಚ್ಚುವವನೇ. ಮನುವಾದ ಅಳಿಸುತ್ತೇವೆ, ಸಮತವಾದ ಬೆಳೆಸುತ್ತೇವೆ. ಕಲ್ಲು ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ, ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ.
ಕಲ್ಲು ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ.
ಶತ ಶತ ಶತಮಾನದಿಂದ ನೊಂದವರು ನಾವು. ಸಂವಿಧಾನ ನಮ್ಮ ಉಸಿರು, ಅಂಬೇಡ್ಕರ್ ನಮ್ಮ ದೇವರು ಮಗನೇ ಮಗನೇ ಬಾರಲು, ದಲಿತರ ದಂಡು ಬಂದೀಗ ನೋಡಲು. ಮಗನೇ ಮಗನೇ ಬಾರಲು, ದಲಿತರ ದಂಡು ಬಂದೀಗ ನೋಡಲು. ರಚಿಸಲು.